ಬೆಳಿಗ್ಗೆ ಸಾಯಂಕಾಲ ಹಾರಾಡ್ತಿರೋದು ನಾವೆಲ್ಲ ನೋಡಿದ್ದೇವೆ. ಅಂದ್ರೆ ಮನುಷ್ಯ ಎಲ್ಲ ಇದ್ರೂ ಸಹ ಅವನು ತನ್ನ ದುರಾಸೆಯಿಂದಾಗಿ ಅಥವಾ ದೂರದೃಷ್ಟಿಯ ಕೊರತೆಯಿಂದಾಗಿ, ಧರ್ಮದ ಪ್ರಜ್ಞೆಯ ಕೊರತೆಯಿಂದಾಗಿ, ದೇಶದ ಪ್ರಜ್ಞೆಯ ಕೊರತೆಯಿಂದಾಗಿ, ಭಾರತದ ರಾಷ್ಟ್ರೀಯತೆಯ ಪ್ರಜ್ಞೆಯ ಕೊರತೆಯಿಂದಾಗಿ ಅವನು ದುಃಖಿತನಾಗಿದ್ದಾನೆ, ಸ್ವಾರ್ಥಿಯಾಗಿದ್ದಾನೆ. ಅವನು ಎಂದೂ ಸಹ ಅವನಿಗೆ ಏನೋ ಕ್ಷಮೆ ಅನ್ನೋದೇ ಇಲ್ಲ. ಹೇಗೆ ಕ್ಷಮೆ ಮಾಡ್ತಾರೆ? ಪವಿತ್ರವಾದಂಥ ಭೂಮಿಯಲ್ಲಿ ಅವನಿಗೆ ಜನ್ಮವನ್ನು ಕೊಟ್ಟು, ಇಷ್ಟೆಲ್ಲ ಸುಂದರವಾದಂಥ ಪರಿಸರ, ಎಲ್ಲ ಸವಲತ್ತುಗಳನ್ನು ಕೊಟ್ಟು ಅವನು ದೇಶಕ್ಕೊಂದಿಷ್ಟು ಧರ್ಮಕ್ಕೊಂದಿಷ್ಟು ದುಡಿಲಿಲ್ಲ, ಸೇವೆ ಮಾಡಲಿಲ್ಲ ಅಂತಂದ್ರೆ ಅವನಿಗೂ ಪ್ರಾಣಿಗೂ ಏನು ವ್ಯತ್ಯಾಸ ಹೇಳಿ? ಸೊ ಹಾಗಾಗಿ ನಾವೆಲ್ಲರೂ ಸಹ ಅಟ್ಲೀಸ್ಟು ಆ ನಿಟ್ಟಿನಲ್ಲಿ ನಾವೀಗ ಹೋಗ್ತಾ ಇದ್ದೀವಿ. ಸುಮಾರು ಒಂದು 400 ಕಡೆ ಹಿಂದೂ ಸಮಾಜೋತ್ಸವ ನಡೀತಿದೆ. ನಮಗಂತೂ ಕಂಟಿನ್ಯೂಸ್ ಬ್ಯುಸಿ. ಈಗ ಸುಮಾರು 24ನೇ ತಾರೀಕಿಂದ ಹಿಡಿದು ಈಗಾಗಲೇ ಫೆಬ್ರವರಿ 8 ಈಗ ನಾಳೆವರೆಗೂ ಎಲ್ಲ ಕಾರ್ಯಕ್ರಮ, ಒಂದೊಂದು ದಿವಸಕ್ಕೆ ಎರಡೆರಡು ಕಾರ್ಯಕ್ರಮ. ಇವಾಗ ಇನ್ನೂ ಒಂದು ಕಾರ್ಯಕ್ರಮ ಇದೆ, ಎಲ್ಲ ಫಿಕ್ಸ್ ಆಗಿದೆ ಇಲ್ಲೇ ರಾಮಮೂರ್ತಿ ನಗರ ಏರಿಯಾದಲ್ಲಿ ನಮ್ಮ ಪ್ರಕಾಶ್ ರಾಜ್ ಹೇಳಿದ್ದಾರೆ. ಸೊ ಹಾಗಾಗಿ ನಾಳೆ ತಿರ್ಗಾ ಅಲ್ಲಿ ಕೆಂಗೇರಿ ಹತ್ರ ಕುಂಬಳಗೋಡು, ಇನ್ನು ಬೇರೆ ಬೇರೆ ಕಡೆ ಯಲಹಂಕ ಇದೆಲ್ಲ ಇದೆ. ನಮ್ಮ ಸಹೋದರಿಯರು ಯಾರೋ ಹೇಳ್ತಿದ್ದಾರೆ, ಗುರುಗಳೇ ಬರೀ ಗಂಡಸರನ್ನೇ ನೋಡಬೇಡಿ, ನಾವು ಹೆಂಗಸರಲ್ಲಿ ಇದ್ದೀವಿ ಗುರುಗಳೇ, ಒಂಚೂರು ನಮ್ಮ ಕಡೆನೂ ನೋಡಿ ಅಂತ ಹೇಳಿದ್ರು. ಅದಕ್ಕೆ ಪಾಪ ಮಹಿಳಾ ನಾರಿಮಣಿಯರು ಅಹಲ್ಯಬಾಯಿ ಹೋಳ್ಕರನ್ನೇ ಕಾಶಿ ವಿಶ್ವನಾಥನ ದೇವಸ್ಥಾನ ಕಟ್ಟಿರೋದು, ಪುರುಷರೇನು ಕಟ್ಟಿಲ್ಲ. ಹಿಂದೆಲ್ಲ ಕಟ್ಟಿದ್ದೆಲ್ಲ ಒಡೆದೊಡೆದು ಹಾಕಿದ್ರು, ಕೊನೆಗೆ ಅಹಲ್ಯಬಾಯಿ ಹೋಳ್ಕರ್ ಕಟ್ಟಿದ್ದು ಇವತ್ತಿಗೂ ವಿಶ್ವನಾಥನನ್ನು ನಾವು ದರ್ಶನ ಮಾಡ್ತಾ ಇದೀವಿ ಅಲ್ವೇ? ಸೊ ಹಾಗೆ ನೀವೆಲ್ಲ ನಾರಿ ಮಣಿಯರು ಆ ತರ ಕೆಚ್ಚಿದ್ರೆ ನಮ್ ಕಡೆ ನೋಡಿ ಅಂದ್ರೆ ಪಾಪ ನಿಮ್ಮನ್ ಬಿಟ್ಟು ನಾವೇನು ಮಾಡ್ಲಿಕ್ಕಾಗಲ್ಲ. ಜಗನ್ಮಾತೆಯರು ನೀವು. ನೀವೆಲ್ಲ ಒಂದ್ 500 ಜನ ಸಂಘಟಿತರಾಗಿ ಆ ವಿಧಾನಸೌಧ ಎದುರುಗಡೆ ಹೋಗಿ ಕುತ್ಕೊಂಡು ಒಂದಿಷ್ಟು ಭ್ರಷ್ಟಾಚಾರ ಯಾರು ಮಾಡ್ತಿದ್ದಾರೆ, ಧರ್ಮದ ದ್ರೋಹವನ್ನು ಯಾರು ಮಾಡ್ತಿದ್ದಾರೆ, ಧರ್ಮಕ್ಕೆ ವಂಚಿತರಾಗಿ ಏನ್ ಮಾಡ್ತಿದ್ದಾರೆ, ಅವ್ರ ಹತ್ರ ನೀವು ಬರೀ ಒಂದು 2 ದಿವಸ ಉಪವಾಸ ಮಾಡಿ, 2 ದಿವಸ ಉಪವಾಸಕ್ಕೆ ಏನು ಸತ್ತೋಗಲ್ಲ, ಯಾರಿಗೇನು ಆಗೋದಿಲ್ಲ, ನೋಡೋಣ ಎಷ್ಟೊಂದು ಬದಲಾವಣೆ ಆಗುತ್ತೆ ಅಂತ ಹೇಳ್ಬಿಟ್ಟು. ನೀವು ಹೋಗಿ ಆಶ್ರಮದಲ್ಲಿ ಸೆಟ್ಲ್ ಆಗಿ ದುಡ್ಡು ಕಳಿಸ್ತೀನಿ ಅಂದ್ರೆ ಅವನ ದುಡ್ಡುಗೋಸ್ಕರನೇ ನಾವು ಊಟ ಮಾಡೋದು ಬಿಟ್ಬಿಟ್ಟು ಅವನಿಗೆ ಫಸ್ಟ್ ತಿನ್ನಿಸಿ, ಅವನಿಗೆ ದಾರಿ ದಾಟಿಸಿ, 15 ವರ್ಷದವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿ, ನಮ್ಮ ಸುಖ ಸಂಪತ್ತುಗಳನ್ನೆಲ್ಲ ಅವ್ರಿಗೆ ತ್ಯಾಗ ಮಾಡಿ ಬೆಳೆಸಿದ್ದು ನಮ್ಮನ್ನು ವೃದ್ಧಾಶ್ರಮಕ್ಕೆ ಆಗೋದಕ್ಕೇನು? ಆ ಎಜುಕೇಶನ್ ಆ ಸಂಬಳ ತೆಗೆದುಕೊಂಡು ಏನ್ ಮಾಡ್ತೀರ? ಅದಕ್ಕೆ ಫಸ್ಟ್ ಅವನು ಕಡಿಮೆ ಸಂಬಳ ತಗೊಂಡ್ರು ಪರವಾಗಿಲ್ಲ, ಕಡಿಮೆ ಜಾಬಲ್ಲಿ ಇದ್ರು ಪರವಾಗಿಲ್ಲ, ದುಡ್ಡು ಅವನಿಗೆ ಕಡಿಮೆ ಸಂಬಳ ಬಂದ್ರು ಪರವಾಗಿಲ್ಲ, ಅವನಿಗೊಂದಿಷ್ಟು ಆತ್ಮಜ್ಞಾನದ ಬಗ್ಗೆ ಪ್ರಜ್ಞೆ, ನಮ್ಮ ಭಗವದ್ಗೀತೆಯ ಬಗ್ಗೆ ಶ್ರದ್ಧೆ, ನಮ್ಮ ದೇಶ ಧರ್ಮದ ಬಗ್ಗೆ ಪ್ರಜ್ಞೆ, ಕುವೆಂಪುರಂತೆ ವಿಶ್ವ ಮಾನವತೆಯ ವಾದೆ, ಎಲ್ಲರಿಗೂ ಸಹ ಸಕಲರಿಗೂ ಸಹ ಕರುಣೆ, ದಯೆ, ಅನುಕಂಪ ಕೊಡುವಂಥದ್ದು, ನಮ್ಮ ದೇಶದ ಬಗ್ಗೆ ಮೊದಲು ಶ್ರದ್ಧೆ ಗೌರವ ಇಟ್ಕೊಳ್ಳುವಂಥದ್ದು ಅಂಥವನಾದ್ರೆ ಅವನು ಒಳ್ಳೆಯ ಪ್ರಜೆ. ಅವನಿಗೆ ನಾವು ಜೀವಮಾನವನ್ನು ಕೊಟ್ಟು ಓದಿಸಿದ್ದು, ಬೆಳೆಸಿದ್ದು, ಕೆಲಸ ಕೊಟ್ಟಿದ್ದೆಲ್ಲ ಸಾರ್ಥಕ. ಸೊ ಹಾಗಾಗಿ ಆ ರೀತಿ ನಮ್ಮ ಮಕ್ಕಳನ್ನ ಬೆಳೆಸೋಣ. ಹಾಗಾಗಿ ಕರ್ಕೊಂಬಂದವರು ಗುರುಗಳ ಹತ್ರನೋ, ಆಶ್ರಮದ ಹತ್ರನೋ, ಯಾವ ಸತ್ಸಂಗ ಮಂದಿರಗಳ ಹತ್ರನೋ ಒಂದಿಷ್ಟು ಅವನಿಗೊಂದಿಷ್ಟು ಒಂದಿಷ್ಟು ಉಪದೇಶವನ್ನ ಕೊಡಿಸಿ, ಅವ್ರ ಮೇಲೆ ಸಂಸ್ಕಾರವನ್ನ ಕೊಡುವಂತ ಕೆಲಸ ಮಾಡಿ ನಾವೆಲ್ಲರೂ ಒಟ್ಟಾಗಿರೋಣ. ನಾವೆಲ್ಲರೂ ಸಹ ಶರೀರ ಮಾಧ್ಯಮ ಖಲು ಧರ್ಮ ಸಹ ನಮ್ಮ ಶರೀರವನ್ನ ಗಟ್ಟಿಗಿಟ್ಕೊಳ್ಬೇಕು. ನಮ್ಮ ಮಹಿಳಾ ನಾರಿಮಣಿಯರು ಹೇಳಿದ್ರು, ನಮ್ಮ ಕಡೆ ನೋಡಿ ಗುರುಗಳೇ ಅಂತ, ನಿಮ್ ಕಡೆ ನೋಡ್ತಾನೇ ಇರ್ತೀವಿ ನಾವು. ನೀವೆಲ್ಲ ವಾಕಿಂಗ್ ಮಾಡುವಾಗ ಏನ್ ಮಾಡ್ತೀರಾ? ವಾಕಿಂಗ್ ಅಂತ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡ್ಬಿಟ್ಟು ಪಕ್ಕದ ಮನೆ ಪಾರ್ವತಮ್ಮನ ಕತೆ ಹೇಳ್ಕೊಂಡು ಕುಂತ್ಕೊಂಡ್ಬಿಟ್ರೆ ವಾಕಿಂಗ್ ಎಲ್ಲ ಆಗುತ್ತೆ? ಚೆನ್ನಾಗಿ ಫಸ್ಟು ಮ್ಯಾರಥಾನ್ ವಾಕ್ ಮಾಡ್ಬೇಕು. ಆಮೇಲೆ ಮಾತಾಡೋಣ. ಇನ್ನು ನಮ್ಗೆ ಬಹಳಷ್ಟು ಸಾಯಂಕಾಲ ಪ್ರೋಗ್ರಾಮ್ 3:30ಗೆ ಇರೋದು, ಅದಕ್ಕೆ ಇಲ್ಲೆಲ್ಲ ಕಶ್ಯಪ್ ಊಟ ಗಿಟ ಕರ್ಕೊಂಡು ಹೋಗ್ತಾರೆ. ಬನ್ನಿ ಚರ್ಚೆ ಮಾಡೋಣ ಒಂದ್ 2 ಅವರ್. ಅದಕ್ಕಿಂತ ಮುಂಚೆ ಏನ್ ಮಾಡಿ, ಪಾರ್ಕಿಗೆ ಬಂದ್ರೆ ಚೆನ್ನಾಗಿ ಬಾಡಿ ಬಿಸಿಯಾಗಿ ಬೆವರು ನೀರು ಬರ್ಬೇಕು. ಹಂಗ ಒಂದ್ ಮುಕ್ಕಾಲು ಗಂಟೆ brisk walk, marathon walk, fast walk ಮಾಡಿ, ಆಮೇಲೆ ಸುಧಾರಿಸ್ಕೊಂಡು ಪಾರ್ವತಮ್ಮನ ಕತೆ ಕಂಟಿನ್ಯೂ ಮಾಡಿ ಬೇಕಾದ್ರೆ. ಅದು ಮುಂಚೆನೆ ಪಾರ್ವತಮ್ಮನ ಕತೆ ಶುರು ಮಾಡೋದು, ಮುಗಿಯೋದು ಯಾವಾಗ? ಅದಕ್ಕೆ ಎಂಡೆಲ್ಲ ಐತೆ, ಅದಕ್ಕೆ ಅದು ಕೊನೆನೇ ಇಲ್ಲ ಕತೆಗೆ, ವಾಕಿಂಗ್ ಮುಗಿದೋಯ್ತು. ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ. ಹಾಗಾಗಿ ಒಂದಿಷ್ಟು ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ಧ್ಯಾನ ಮಾಡಿ, ವಾಕಿಂಗ್ ಮಾಡಿ, ಮಕ್ಕಳಿಗೆ ಸಂಸ್ಕಾರ ಕೊಡಿ. ನಿಮ್ಮ ಬಿಡುವಿನ ಸಮಯದಲ್ಲಿ ಆಗಾಗ ಒಂದಿಷ್ಟು ಸಂಘ ಸಂಸ್ಥೆ, ದೇಶದ ಬಗ್ಗೆ ಪ್ರಜ್ಞೆಯನ್ನು ಇಟ್ಕೊಳ್ಳಿ. ನೀವು ನಿಮ್ಮ ಮಕ್ಕಳನ್ನ ಕೊಡೋಕ್ಕಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಯಾರ ಧರ್ಮಕ್ಕೋಸ್ಕರ ದೇಶಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡಿ.
बोलो भारत माता की, बोलो भारत माता की, सनातन हिंदू धर्म की, सनातन हिंदू धर्म की, सनातन ಹಿಂದೂ ಧರ್ಮ की.
ನಮಸ್ತೆ.
ಪ್ರಕಾಶ ಜಿ ಅವರಿಗೆ ಧನ್ಯವಾದಗಳು. ಈಗ ಪೂಜ್ಯ ಶ್ರೀ ಶ್ರೀ ಅವರಿಂದ.